ಕರ್ನಾಟಕ ಆರೋಗ್ಯ ಪದ್ಧತಿ ಮತ್ತು ಸುಧಾರಣಾ ಯೋಜನೆಯಡಿಯಲ್ಲಿ ದಾಂಡೇಲಿಯಲ್ಲಿ 3 ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದ ತಾಯಿ ಮಕ್ಕಳ ಆಸ್ಪತ್ರೆ ಖಾಯಂ ವೈದ್ಯರು ಸಿಬ್ಬಂದಿಗಳಿಲ್ಲದೆ, ನಿರ್ವಹಣಾ ಅನುದಾನವೂ ಇಲ್ಲದೆ, ಉದ್ದೇಶಿತ ಸೇವೆಗೂ ಬಳಕೆಯಾಗದೆ ಬಸವಳಿಯುತ್ತಿದ್ದು, ಈ ಆಸ್ಪತ್ರೆಗೊಂದು ಕಾಯಕಲ್ಪ ನೀಡಬೇಕೆಂಬ ಕೂಗು ಜನವಲಯದಿಂದ ಕೇಳಿಬರುತ್ತಿದೆ.
ಸಚಿವರಾಗಿದ್ದ ಆರ್.ವಿ. ದೇಶಪಾಂಡೆಯವರ ವಿಶೇಷ ಪ್ರಯತ್ನದಿಂದ ದಾಂಡೇಲಿಗೆ ಬಂದ 60 ಹಾಸಿಗೆಗಳ ಈ ಮಹಿಳಾ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಗೆ ಈಗ 3 ವರ್ಷ 3 ತಿಂಗಳು ತುಂಬಿದೆ. ಈ ಆಸ್ಪತ್ರೆಗೆ ಇಬ್ಬರು ಸ್ತ್ರೀರೋಗ ತಜ್ಞರು ಸೇರಿದಂತೆ ಒಟ್ಟು 6 ವೈದ್ಯರು ಹಾಗೂ ಓರ್ವ ಸಂಯೋಜಕರು ಸೇರಿದಂತೆ 30ಕ್ಕೂ ಹೆಚ್ಚು ಸಿಬ್ಬಂದಿ ನೇಮಿಸುವ ಪ್ರಸ್ತಾವನೆ ಇತ್ತು. ಆದರೆ 3 ವರ್ಷಗಳ ನಂತರ ಈಗ ಓರ್ವ ಹೆರಿಗೆ ತಜ್ಞರೋರ್ವರನ್ನ ಮಾತ್ರ ಕಾಯಂ ವೈದ್ಯರನ್ನಾಗಿ ನೇಮಿಸಲಾಗಿದೆ. ಉಳಿದ 25ರಷ್ಟು ಸಿಬ್ಬಂದಿಗಳಲ್ಲಿ ಒಬ್ಬರೇ ಒಬ್ಬರು ಕಾಯಂ ನರ್ಸ್ ಹಾಗೂ ಇತರೆ ಸಿಬ್ಬಂದಿಗಳಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯವರು ಇಲ್ಲಿಗೆ ಗುತ್ತಿಗೆ ಆಧಾರದಲ್ಲಿ 8 ಜನ ನರ್ಸ್ಗಳನ್ನ ನೇಮಿಸಿಕೊಂಡಿದ್ದರಾದರೂ ಅವರಲ್ಲಿ 6 ಜನ ಬಿಟ್ಟು ಹೋಗಿದ್ದಾರೆ. ಕೇವಲ ಇಬ್ಬರು ಗುತ್ತಿಗೆ ಆಧಾರದ ನರ್ಸ್ಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಹಾಗೂ ಗುತ್ತಿಗೆ ಆಧಾರದ 10 ಜನ ಡಿ ದರ್ಜೆ ನೌಕರರನ್ನ ತಾತ್ಕಾಲಿಕವಾಗಿ ನೇಮಿಸಿಕೊಳ್ಳಲಾಗಿದೆ. ಕೊರೋನಾ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೋವಿಡ್ ಸೆಂಟರ್ ಇರೋದ್ರಿಂದ ಬಹಳಷ್ಟು ಗರ್ಭಿಣಿ ಮಹಿಳೆಯರು ಖಾಸಗಿಯತ್ತ ಮುಖ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿದ್ರೆ ಈ ಸಂದರ್ಭದಲ್ಲಿ ಜನರಿಗೆ ಬಹಳ ಪ್ರಯೋಜನಕಾರಿಯಾಗ್ತಿತ್ತು ಎಂಬ ಅಭಿಪ್ರಾಯ ಕೇಳಿಬರುತ್ತಿದೆ. ಈ ಆಸ್ಪತ್ರೆಗೆ ಓರ್ವ ಸ್ತ್ರೀರೋಗ ತಜ್ಞರ ನೇಮಕ ಕೆಲ ದಿನಗಳ ಹಿಂದೆಯಷ್ಟೇ ಆಗಿದೆ. ಉಳಿದಂತೆ ಓರ್ವ ಮಕ್ಕಳ ತಜ್ಞರು ಹಾಗೂ ಓರ್ವ ಅರವಳಿಕೆ ತಜ್ಞರು ಸೇರಿ ಇನ್ನಿಬ್ಬರು ವೈದ್ಯರು, 8 ಶುಶ್ರೂಷಕರು, ಓರ್ವ ಕಿರಿಯ ಪ್ರಯೋಗಶಾಲಾ ತಜ್ಞರು ಸೇರಿದಂತೆ ಒಟ್ಟು 24 ಕಾಯಂ ಸಿಬ್ಬಂದಿಗಳ ನೇಮಕವಾಗಬೇಕಿದೆ. ದಾಂಡೇಲಿಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಿತ್ಯ 50ರಿಂದ 75ಕ್ಕೂ ಹೆಚ್ಚು ಗರ್ಭಿಣಿ ಸ್ತ್ರೀಯರು ಒಪಿಡಿ ಚಿಕಿತ್ಸೆಗೊಳಗಾಗ್ತಿದ್ದಾರೆ. ಇದೀಗ ಅವರು ಈ ತಾಯಿ ಮಗುವಿನ ಆಸ್ಪತ್ರೆಯ ಚಿಕಿತ್ಸೆಯಿಂದ ವಂಚಿತರಾಗುವಂತಾಗಿದೆ. ಇನ್ನು ದಾಂಡೇಲಿಯಲ್ಲಿ ನಿರ್ಮಾಣವಾಗಿರುವ ತಾಯಿ ಮಕ್ಕಳ ಆಸ್ಪತ್ರೆ ಸುಸಜ್ಜಿತ ಕಟ್ಟಡವಿದ್ರೂ ಈ ಆಸ್ಪತ್ರೆ ಉದ್ದೇಶಿತ ಸೇವೆಗೆ ಬಳಕೆಯಾಗದಿರೋದು ಬೇಸರದ ಸಂಗತಿ. ತಕ್ಷಣ ಈ ಆಸ್ಪತ್ರೆಗೆ ಅವಶ್ಯವಿರುವ ಕಾಯಂ ವೈದ್ಯರನ್ನ, ಸಿಬ್ಬಂದಿಗಳನ್ನ ನೇಮಿಸಬೇಕು ಎನ್ನುತ್ತಾರೆ ದಾಂಡೇಲಿಯ ಯುವ ಮುಖಂಡ ಸಂಜಯ್ ಭಟ್.
ದಾಂಡೇಲಿ ನಗರದಲ್ಲಿ ಸರ್ಕಾರಿ ಆಸ್ಪತ್ರೆಯ ಮುಂದೆ ಇರುವ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಈಗಾಗಲೇ ಎಲ್ಲ ಸೌಕರ್ಯಗಳಿದ್ದು, ಈಗ ಒಬ್ಬರೇ ಒಬ್ಬರು ಡಾಕ್ಟರ್ ಇದ್ದು, ಏನಾಗಿದೆ ಅಂದರೆ ಒಬ್ಬರು ಡಾಕ್ಟರ್ ಇರೋದರಿಂದ ಯಾವುದೇ ಎಕ್ಸ್ಟ್ರಾ ಸ್ಟಾಫ್ ಇಲ್ಲ. ಸಲಕರಣೆಗಳೆಲ್ಲ ಇದ್ದಾವೆ, ಆದರೆ ಸ್ಟಾಫ್ ಇಲ್ಲ ಹಾಗೂ ಮೇಂಟೆನೆನ್ಸು ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟವರು ಇದನ್ನು ಈ ಕೋವಿಡ್ ಸಮಯದಲ್ಲಿ ಗಮನ ಇಟ್ಟುಕೊಂಡು ತಾಯಿ ಮಕ್ಕಳ ಆಸ್ಪತ್ರೆ ಏನು ಸ್ಪೆಷಲ್ಲಾಗಿ ಇದು ಗರ್ಭಿಣಿ ಸ್ತ್ರೀಯರು ಹಾಗೂ ಮಕ್ಕಳಿಗೆ ಆಗಿದೆ, ಅದನ್ನು ಬೇಗನೆ ಸ್ಟಾರ್ಟ್ ಮಾಡಿ ಈ ಒಂದು ಕರೋನಾ ಟೈಮಲ್ಲಿ ಅವರಿಗೆ ಅಲ್ಲಿ ಒಂದು ಹೆಲ್ಪ್ ಮಾಡಬೇಕಂತ ಹೇಳಿ ಕೇಳ್ಕೊತೀನಿ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಪ್ರಸಾದ್, ತಾಯಿ ಮಕ್ಕಳ ಆಸ್ಪತ್ರೆಗೆ ಈಗ ಒಬ್ಬ ಹೆರಿಗೆ ತಜ್ಞರ ನೇಮಕವಾಗಿದೆ. ಉಳಿದಂತೆ ಇರುವ ಸಿಬ್ಬಂದಿಗಳು ಗುತ್ತಿಗೆ ಆಧಾರದಲ್ಲಿ ನೇಮಕಗೊಂಡವರು. ಅವರಲ್ಲಿ ಕೆಲವರು ಬಿಟ್ಟು ಹೋಗಿದ್ದಾರೆ. ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳು ಅಲ್ಲಿ ಕೆಲಸ ಮಾಡ್ತಾರೆ. ಈ ಆಸ್ಪತ್ರೆಯ ಕರೆಂಟ್ ಬಿಲ್ ಸೇರಿದಂತೆ ಎಲ್ಲ ನಿರ್ವಹಣೆಯನ್ನು ಸಾರ್ವಜನಿಕ ಆಸ್ಪತ್ರೆಯಿಂದಲೇ ನೋಡಿಕೊಳ್ಳಲಾಗುತ್ತಿದೆ. ಮುಂದೆ ಉಳಿದ ವೈದ್ಯರು ಹಾಗೂ ಸಿಬ್ಬಂದಿಗಳ ನೇಮಕವಾಗಬಹುದು ಎನ್ನುತ್ತಾರೆ.